ನಾನು ನಿಮ್ಮ ಪ್ರೀತಿಯ Shushrita Vasanth. Welcome back to my YouTube channel. ನಮ್ಮ ಚಿಕ್ಕಿ ಮನೆಗೆ ಬಂದಿದ್ದೆ. ಗಣೇಶ ಹಬ್ಬದ್ದು ಬಿಡೋದು ಲಾಗ್ ಮಾಡಿದ್ದೀನಿ ಗಾಯ್ಸ್. ಬರೀ ಟಮಟೆ ಸಂಗಿ ಡ್ಯಾನ್ಸ್ ಮಾಡಿರೋದು, ಡೈಲಾಗ್ ಹೇಳಿರೋದೆ ಗಾಯ್ಸ್. ಫುಲ್ಲು ವಿಡಿಯೋ ನೋಡಿ, ನನಗೆ ಸಪೋರ್ಟ್ ಮಾಡಿ ಗಾಯ್ಸ್. ನಮ್ಮ ಚಿಕ್ಕಿ ಊಟ ಮಾಡ್ತಿದ್ದಾರೆ, ನಮ್ಮ ಅಕ್ಕ ಅವರು.
ಹೆಂಗಿರ್ಬೇಕು?
ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಫುಲ್ಲು ಡ್ಯಾನ್ಸು, ಫುಲ್ಲು ಡ್ಯಾನ್ಸ್ ಆಡಿ. ನಮ್ಮ ಚಿಕ್ಕಿ ಗಣೇಶ ಅಲ್ಲೇ ಬಂದೈತೆ. ಹಾಯ್ ಮಾಡಿ. ಬಸ್ಸಿಗೆ ಬಂದು BMTC ಬಸ್ಸಿಗೆ. ಇದು ಯಾವ ಏರಿಯಾ ಚಿಕ್ಕಿ ಅಂತ ಗೊತ್ತಿಲ್ಲ. ಗಣೇಶ ಹಿಂದೆ ಹಿಂದೆ ಬರ್ತೈತೆ, ನಾವಿಲ್ಲಿ.
ಎಲ್ಲ ಆಯ್ತಾ? ನಮ್ಮ ಏರಿಯಾದಲ್ಲಿ ಇವತ್ತು ತಪೋವನ ಜೈ ಮಾರುತಿ ನಗರದಿಂದ ಗಣಪತಿ ಉತ್ಸವ ಮಾಡಿದ್ರು. ಇವತ್ತು 3 ದಿವಸ ಗಣಪತಿನ ಬಿಡ್ತಾ ಇದ್ದೀವಿ. ಇವಾಗ ಟೈಮ್ ಬಂದು 11:30 ಆಯಿತು. ಪೊಲೀಸರು ಟೈಮ್ ಆಯಿತು, ಟೈಮ್ ಆಯಿತು ಅದಕ್ಕೆ ಗಣಪತಿ ಮುಂದೆ ಓಡಿಸಿ ಬಸ್ಸಲ್ಲಿ ಬಂದು ಕಾಯ್ತಾ ಇದ್ದೀವಿ ಗಣಪತಿ ಬಿಡೋಕ್ಕೆ.
ನೋಡಿದ್ರಲ್ಲ ಗೈಸ್, ನಾನು ಮಾತ್ರ ಗಾಯ್ಸ್ ಏನೇ ಆದ್ರೂ ಡಿ ಬಾಸ್ ಮಾತ್ರ ಬಿಟ್ಕೊಂಡು ಕೊಡಲ್ಲ. ನಮ್ಮ ಚಿಕ್ಕಿ ಬಂದು ಬಂದು ಕಿಚ್ಚದೇಳಿ ಕಿಚ್ಚದೇಳಿ ಅಂದ್ರೆ ಕಿಚ್ಚದೇಳಿ.
ಆದ್ರೂ ಒಂದು
ಗಾಯ್ಸ್, ನಾವು ಮಾತ್ರ ಡಿ ಬಾಸ್ ಮಾತ್ರ ಬಿಟ್ಕೊಂಡ್ ಕೊಡಲ್ಲ. ಕೈಯಲ್ಲಿ ಲಾಗು, ಬಾಯಲ್ಲಿ ಸಾಂಗು, ಹಿಂದೆ ತಿರುಗಿ ನೋಡ್ರೆ ಡಿ ಬಾಸ್ ಗ್ಯಾಂಗು.
ಬಾಯಿ ಮುದ್ದು ಗಣೇಶ ಹೋಗ್ತಾವನೆ, ನಂಗೆ ಅಳು ಬರ್ತಾ ಇದೆ.
ನಮ್ಮ ಮುದ್ದು ಗಣೇಶ ಅವನಾಗಲೇ ಹೊರಟ್ಬಿಟ್ಟಿದ್ದಾನೆ. ಇನ್ನು ನೆಕ್ಸ್ಟ್ ಬರೋ ವರ್ಷ ಬರ ಮಾಡ್ಕೊಳ್ಳೋಣ. ದಯವಿಟ್ಟು ಎಲ್ಲ ವೆಯ್ಟ್ ಮಾಡಿರಿ ಇನ್ನು ಬರೋ ವರ್ಷದ ಗಂಟ. ಇವತ್ತು ಮಜವಾಗಿತ್ತು. ಎಲ್ಲ ವೀಡಿಯೋಸು ನಾನು ಅಪ್ಲೋಡ್ ಮಾಡ್ತೀನಿ, ಎಲ್ಲರೂ ನೋಡ್ಕೊಳ್ಳಿ, ಮಜಾ ಮಾಡ್ಕೊಳ್ಳಿ, ತಾಚ್ಕೊಳ್ಳಿ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಬಾಯ್ ಬಾಯ್.
ಮಾಡ್ತೀನಿ ಅಂತ.
1 2 3 ಹಂಗೆ.
ಅರ್ಥ ಆಗಿಲ್ಲ ಚಿಕ್ಕಿ.
ನಿನಗೆ ಅರ್ಥ ಆಗಲ್ಲ ಬಿಡು, ಜನಗಳು ಅರ್ಥ ಆಗುತ್ತೆ.
ನಾನು ಏನು ಮಾಡಿದೆ ಚಿಕ್ಕಿ?
ಗಾಯ್ಸ್ ನೋಡಿ ಗಾಯ್ಸ್, ನಾನು ಕೇಳಿದ್ದಿಷ್ಟೇ, ನಮ್ಮ ಏರಿಯಾದಲ್ಲಿ ಗಣಪತಿ ಕೂರಿಸಿದ್ರು ತಾನೆ. ನೋಡಿ, ನನಗೆ ಸುದೀಪ್ ಅಂದರೆ ಇಷ್ಟ, ಇವಳಿಗೆ ದರ್ಶನ್ ಅಂದರೆ ಇಷ್ಟ. ನಾನು ಅದಕ್ಕೆ ಅವಳು ಸುದೀಪ್ನ ಇಷ್ಟಪಡು ಅಂತ ನಾನೇನು ಹೇಳ್ತಾ ಇಲ್ಲ. ನಮ್ಮ ಸುದೀಪ್ ಬಗ್ಗೆ ಒಂದು ನಾಲ್ಕು ಅದೇ ಕವನ ಥರ ಬೀಟ್ ಹಾಕಿ ಅಂತ ಹೇಳಿದೆ.
ಒಂದೇ ಎರಡು ಹೇಳ್ದೆ ಗಾಯ್ಸ್, ನಮ್ಮ ಚಿಕ್ಕಿಗೋಸ್ಕರ ಎರಡು.
ಗಣೇಶನ್ ಬಿಟ್ಟು ಬಂದಿದ್ದೀವಿ. ಎಲ್ಲ ವೀಡಿಯೋಸ್ನು ಅಪ್ಲೋಡ್ ಮಾಡ್ತೀವಿ, ದಯವಿಟ್ಟು ನೋಡಿ, ಲೈಕ್ ಕೊಡಿ, ಕೊಡಿ. ಶೋಭಾ ಬಸವರಾಜ್,
Shushrita Vasanth. ಲೈಕ್ ಮಾಡಿ, ಶೇರ್ ಮಾಡಿ,
ಕಮೆಂಟ್ ಮಾಡಿ, ಹೇಗಿದೆ ಅಂತ.
ಕಮೆಂಟು ಮಾಡಿ ಹೇಗೈತೆ ನಮ್ಮ ವಿಡಿಯೋ ಎಲ್ಲ. ಶಾರ್ಟಾಗಿ ಮಾಡಿದ್ದೆ ವಿಡಿಯೋನ. ಬೆಲ್ ಲೈಕ್ನ ಕ್ಲಿಕ್ ಮಾಡಿ. Bye guys, good night. ಮಾಡಿ ಸಪೋರ್ಟ್ ಮಾಡಿ.